ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಮನೆಯಲ್ಲಿ ಮದುವೆ ಮಾತುಕತೆ ಸಂಭ್ರಮದಲ್ಲೇ ಇರ್ತಾರೆ. ಆದರೆ ಅಮ್ಮುಗೆ ತುಂಬಾನೇ ಟೆನ್ಷನ್ ಆಗ್ತಿರ್ತದೆ. ಇನ್ನು ಅಮ್ಮು ಸಿದ್ದು ಕಾಲ್ ಮಾಡ್ತಿದ್ರೆ ಸಿದ್ದು ಕಾಲ್ ಕೂಡ ರಿಸೀವ್ ಮಾಡ್ತಾ ಇರಲ್ಲ. ಇನ್ನು ಮನೆಯಲ್ಲಿ ನೆಂಟಸ್ತಿಕೆ ಆಗಿದ್ದನ್ನ, ಸಂಬಂಧ ಕಟ್ಟಿ ಆಗಿದ್ದನ್ನ ಗಿರಿಜನಿಗೆ ಮನೆಯವರು ಹೇಳಿಕಂತ ಹೇಳಿ ಬರ್ತಾರೆ. ಇನ್ನು ಗಿರಿಜನ ಅಮ್ಮ ಮತ್ತೆ ಅತ್ತಿಗೆ ಬರ್ತಾರೆ. ಗಿರಿಜನ ಹತ್ರ ಹೇಳ್ತಾರೆ, ಗಿರಿಜ ಏನ್ ಗೊತ್ತಾ, ಅಮ್ಮು ಮದುವೆ ಫಿಕ್ಸ್ ಆಯ್ತು, ಇನ್ 3 ದಿನದಲ್ಲಿ ಮದುವೆ ಕಣೆ. ಅಷ್ಟೇ ಅಲ್ಲ, ಹುಡುಗ ಅಂತೂ ತುಂಬಾ ಚೆನ್ನಾಗಿದ್ದಾನೆ, ನಮ್ಮೆಲ್ರಿಗೂ ಇಷ್ಟ ಆದ. ಅಷ್ಟೇ ಅಲ್ಲ, ಅಮ್ಮುನ ಮದುವೆ ಆದ್ಮೇಲೆ ಓದಿಸ್ತಾನೆ ಅಂತ ಹೇಳಿದ್ದಾನೆ, ನಮ್ಗಂತೂ ತುಂಬಾನೇ ಖುಷಿ ಆಗ್ತಿದೆ ಗಿರಿಜಾ ಅಂತ ಹೇಳ್ತಾರೆ. ಆಗ ಮನೆಯವರೆಲ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ಇನ್ನು ಅವ್ರ ಅತ್ತಿಗೆ ಹೇಳ್ತಾರೆ, ಗಿರಿಜಾ ಅಂತೂ ಇಂತೂ ಅಮ್ముಗೆ ಮದುವೆ ಫಿಕ್ಸ್ ಆಯ್ತು ಗಿರಿಜಾ, ನಾವು ಇಷ್ಟು ದಿನ ಕಾಯ್ತಿದ್ದ ದಿನನೇ ಬಂದ್ಬಿಡ್ತು ಅಂತ ಹೇಳ್ತಾಳೆ. ಆವಾಗ ಗಿರಿಜಾ ಹೇಳ್ತಾಳೆ, ಅತ್ತಿಗೆ ನಂಗೆ ನಂಬೋಕಾಗ್ತಿಲ್ಲ, ಅಮ್ಮು ನೀವು ಅಮ್ಮು ನಾಮಕರಣ ದಿನ ಆ ಫೋಟೋ ಕೊಟ್ಟಿದ್ರಲ್ಲ, ಅದು ನನ್ನ ಪೆಟ್ಟಿಗೆಲಿ ಈಗಲೂ ಹಾಗೇನೆ ಇದೆ. ಅವಳು ಇಷ್ಟು ಬೇಗ ದೊಡ್ಡವಳಾದ್ಲು, ಈಗ ಅವಳು ಮದುವೆ ಅಂತ ಹೇಳಿದ್ರೆ ಅವಳಿನ್ ಮದುಮಗಳು, ನಂಗಂತೂ ನಂಬೋಕೆ ಆಗ್ತಿಲ್ಲ, ಎಷ್ಟು ಬೇಗ ಸಮಯ ಕಳೆದೋಯ್ತು, ನಂಗಂತೂ ಆಗ್ತಿರೋ ಖುಷಿಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ಅತ್ತಿಗೆ ಅಂತ ಹೇಳ್ತಾಳೆ. ಇನ್ನು ಅವರ ಅಮ್ಮ ಎಲ್ರು ಖುಷಿಯಾಗಿ ಇರ್ತಾರೆ. ಇನ್ನು ಅತ್ತಿಗೆ ಹೇಳ್ತಾಳೆ, ಆಯ್ತು ಗಿರಿಜಾ, 3 ದಿನದಲ್ಲಿ ಮದುವೆ ಬೇರೆ ಇದೆ, ತುಂಬಾನೇ ಕೆಲಸ ಇದೆ ಅಂತ ಹೇಳಿ ಹೋಗ್ತಾರೆ ಅಲ್ಲಿಂದ. ಇನ್ನು ಗಿರಿಜನ್ಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇರ್ತದೆ. ಅಂತೂ ಇಂತೂ ಅಮೂಲ್ಯಂಗೆ ಮದುವೆ ಫಿಕ್ಸ್ ಆಯ್ತು, ನಾನು ಏನಾದ್ರೂ ಮಾಡ್ಲೇಬೇಕಲ್ವಾ ಈ ಖುಷಿಗೆ ಅಂತ ಹೇಳ್ಕೊಂಡು ಅಡುಗೆ ಮಾಡ್ಲಿಕ್ಕಂತ ಹೋಗ್ತಾಳೆ. ಇನ್ನು ಈ ಕಡೆ ಅಮ್ಮು ನಡ್ಕೊಂಡು ಬರ್ತಾ ಇರ್ತಾಳೆ. ಆವಾಗ ಅಲ್ಲಿ ವಲ್ಲಭ ಬರ್ತಾನೆ. ವಲ್ಲಭ ಬಂದು ಹೇಳ್ತಾನೆ, ಏನ್ ಕಾಡ್ ಪಾಪ ಇಲ್ಲಿ ಬರ್ತಿದ್ಯಾ ಅಲ್ವಾ, ಏನದು ಕಾಲೇಜಿಗೆ ಬರ್ಲಿಲ್ಲ? ಅದೇ ಇವತ್ತು ಕಾಲೇಜ್ ಇಷ್ಟು ಪ್ರಶಾಂತವಾಗಿ ಇತ್ತು ಗೊತ್ತಾ, ಅದು ಬಿಡು, ಹುಡುಗನ್ ಕಡೆಯವ್ರು ಏನಂದ್ರು, ಒಪ್ಕೊಂಡ್ರಾ? ಹಬ್ಬ ಒಪ್ಕೊಂಡ್ರಂತೂ ಒಳ್ಳೇದಾಗ್ತಾ ಇತ್ತು, ನೀನ್ ಈ ಊರ್ ಬಿಟ್ಟು ಹೋದ್ರೆ ನಂಗಂತೂ ತುಂಬಾನೇ ಖುಷಿ, ಏನಕ್ಕೆ ಸುಮ್ನೆ ಭೂಮಿಗ್ ಭಾರ ಕೂಳಿಗ್ ದಂಡ ನೀನು, ಈ ಊರಿಂದ ಹೋದ್ರೆ ನಂಗಂತೂ ಪೊಲ್ಯೂಷನ್ ತಪ್ಪದಾಗೆ ನಾಯ್ಸ್ ಪೊಲ್ಯೂಷನ್ ಇರಲ್ಲ, ಕಿರಿಕಿರಿ ಇರಲ್ಲ, ಏನೂ ಇರಲ್ಲ, ನನ್ನಷ್ಟು ಖುಷಿ ಪಡೋನ್ ಯಾರೂ ಇಲ್ಲ. ಅದು ಬಿಡು, ಹುಡುಗ ಎಂತ ಹೇಳಿದ, ಹುಡುಗ ಒಪ್ಕೊಂಡ ಅಂತ ಕೇಳ್ತಾನೆ ವಲ್ಲಭ. ಆಗ ಅಮ್ಮು ಹೇಳ್ತಾಳೆ, ಮಾತಾಡ್ಬೇಡ, ಇದೆಲ್ಲ ನೀನೇ ಮಾಡಿದ್ದು, ನಿನ್ನಿಂದ ತಾನೇ ಆಗಿದ್ದು, ನೀನ್ ಅವತ್ತು ರೆಸಾರ್ಟಲ್ಲಿ ನನ್ನನ್ನು ಕರ್ಕೊಂಡು ಬರ್ದೇ ಇದ್ದಿದ್ರೆ ನಂಗೇನೂ ಆಗ್ತಾ ಇರಲಿಲ್ಲ, ನೀನನ್ನು ಯಾಕೆ ಎತ್ಕೊಂಡು ಬಂದಿ, ಅದಕ್ಕೆ ಅಪ್ಪ ನಂಗೆ ಅರ್ಜೆಂಟಲ್ಲಿ ಮದುವೆ ಮಾಡ್ಲಿಕ್ಕೆ ಫಿಕ್ಸ್ ಮಾಡಿದ್ರು. ಓ, ನಿಂದೇ ಪ್ಲಾನ್ ಅಲ್ವಾ, ನೀನ್ ಅನ್ಕೊಂಡಿದ್ಯಾ ಸಿದ್ದುವಿಂದ ನನ್ನನ್ನು ದೂರ ಮಾಡ್ಬೋದಂತ ಅನ್ಕೊಂಡಿದ್ಯಲ್ಲ, ಇಲ್ಲ, ಚಾಲೆಂಜ್ ಮಾಡಿ ಹೇಳ್ತೇನೆ, ನಾನು ಸಿದ್ದುನೇ ಮದುವೆ ಆಗ್ತೇನೆ, ನಿನ್ ಕೈಲಿ ಏನು ಮಾಡೋಕ್ಕಾಗಲ್ಲ, ನಾನ್ ನನ್ನ ಅಪ್ಪನ ಹತ್ರ ನಮ್ಮ ಪ್ರೀತಿ ವಿಷಯ ಹೇಳೇ ಹೇಳ್ತೇನೆ ಅಂತ ಹೇಳ್ತಾಳೆ. ಆವಾಗ ವಲ್ಲಭ ಹೇಳ್ತಾನೆ, ಅಯ್ಯೋ ನಿಂಗೆ ಇನ್ನೂ ಬುದ್ಧಿ ಬಂದಿಲ್ವೇ, ಆ ಸಿದ್ದು ಅವನ್ ದೊಡ್ಡ ಚೀಟರ್ ಕಣೆ, ಅಷ್ಟೇ ಅಲ್ಲ ಅವನು ನಿಮ್ಮ ಮನೆಗೆ ಬಂದು ನಿನ್ನ ಅಪ್ಪನ ಎದುರಿಗೆ ಮಾತಾಡ್ತಾನೆ, ಆ ಮೀಟ್ರ್ ಅವನಿಗಿದೆ ಅಂತ ಅನ್ಕೊಂಡು ಅಂದ್ಕೊಂಡಿದ್ಯಾ? ಅವ್ನು ದೊಡ್ಡ ಚೀಟರ್ ಕಣೆ, ನಿಂಗಂತೂ ಅರ್ಥ ಆಗಲ್ಲ ಬಿಡು ಅಂತ ಹೇಳ್ತಾನೆ. ಆಗ ಅಮೂಲ್ಯ ಹೇಳ್ತಾಳೆ, ನೋಡು ವಲ್ಲಭ, ನೀನ್ ಜಾಸ್ತಿ ಮಾತಾಡ್ಬೇಡ, ನೋಡ್ತಾ ಇರು, ನಿನ್ ಕಣ್ಣೆದ್ರಿಗೆ ನಾವು ಮದ್ವೆ ಆಗ್ತೇವೆ, ನೋಡ್ತಾ ಇರು ಅಂತ ಹೇಳಿ ಅವನಿಗೆ ಚಾಲೆಂಜ್ ಮಾಡಿ ಅಲ್ಲಿಂದ ಹೋಗ್ತಾಳೆ. ಇನ್ನು ಅಮ್ಮು ಸಿದ್ದು ಹತ್ರ ಮಾತಾಡ್ತಾ ಇರ್ತಾಳೆ, ಯಾಕೆ ಸಿದ್ದು ನೀನ್ ಕಾಲ್ ರಿಸೀವ್ ಮಾಡ್ತಿಲ್ಲ? ನಾನು ನಿಂಗೆ ಎಷ್ಟು ಸಲ ಕಾಲ್ ಮಾಡಿದೆ ಗೊತ್ತಾ? ನೀನ್ ಹೇಳಿದೆ ಅಲ್ವಾ ಏನೂ ಆಗಲ್ಲ, ಹುಡುಗನ ಕಡೆಯವ್ರು ಬಂದ್ರೆ ಹೋಗು ಹೋಗು ಅಂತ ಹೇಳಿ, ಈಗ ಏನಾಯ್ತು? ಇನ್ನು 3 ದಿನದಲ್ಲಿ ಮದುವೆ ಸಿದ್ದು, ನಿಂಗೆ ಅರ್ಥ ಆಗ್ತಿದೆ, ಯಾಕೆ ಈ ರೀತಿ ಮಾಡ್ತಿದ್ಯಾ ನೀನು ಅಂತ ಕೇಳ್ತಾಳೆ. ಆಗ ಸಿದ್ದು ಹೇಳ್ತಾನೆ, ಅದು ಅಮ್ಮಂಗೆ ಹುಷಾರಿರ್ಲಿಲ್ಲ, ಹಾಗಾಗಿ ನಾನು ಹಾಸ್ಪಿಟ್ಲಲ್ಲೇ ಇದ್ದೆ ಅಮ್ಮು ಪ್ಲೀಸ್ ಅಂತ ಹೇಳ್ತಾನೆ. ಆವಾಗ ಅಮ್ಮು ಹೇಳ್ತಾಳೆ, ಆಯ್ತು ನೋಡು, ನಾಳೆನೆ ನಿನ್ನ ಅಮ್ಮಂಗೆ ಕರ್ಕೊಂಡು ಬಾ, ನೀನ್ ಬರ್ಲೇಬೇಕು, ಹೆಣ್ ಕೇಳಲೇಬೇಕು, ನಂಗೆ ಗೊತ್ತಿಲ್ಲ ಸಿದ್ದು, ನೀನ್ ಏನ್ ಮಾಡ್ತೀಯೋ ನಂಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಆಗ ಸಿದ್ದುಗೆ ತುಂಬಾನೇ ಟೆನ್ಷನ್ ಆಗುತ್ತೆ, ಹೇಗಪ್ಪ ಇದರಿಂದ ತಪ್ಪಿಸ್ಕೊಳ್ಳಿ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಆಗ ಸಿದ್ದು ಹೇಳ್ತಾನೆ, ಅಮ್ಮು ನೀನ್ ಅರ್ಥ ಮಾಡ್ಕೋ, ಅಮ್ಮಂಗೆ ಹುಷಾರಿಲ್ಲ ಅಲ್ವಾ, ನಾನು ಹೇಗೆ ಬರ್ಲಿ ನಿಮ್ಮನೆಗೆ ಅಂತ ಹೇಳ್ತಾನೆ. ಆಗ ಅಮ್ಮು ಹೇಳ್ತಾಳೆ, ಆಯ್ತು ಯಾರಾದ್ರೂ ಸಂಬಂಧಿಕರನ್ನಾದ್ರೂ ಕರ್ಕೊಂಬ, ಒಟ್ಟಿನಲ್ಲಿ ನಾಳೆ ನೀನ್ ಬಂದು ಮಾತಾಡ್ಬೇಕು ಅಷ್ಟೇ ಸಿದ್ದು ಅಂತ ಹೇಳ್ತಾನೆ. ಆವಾಗ ಸಿದ್ದು ಹೇಳ್ತಾನೆ, ಆಯ್ತು ಏನಾದ್ರೂ ಒಂದು ಮಾಡ್ತೇನೆ ಅಮ್ಮು, ನೀನ್ ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳಿ ಅವಳಿಗೆ ಬ್ರೈನ್ ವಾಶ್ ಮಾಡಿ ಅಲ್ಲಿಂದ ಕಳಿಸ್ತಾನೆ. ಇನ್ನು ಸಿದ್ದು ಯೋಚನೆ ಮಾಡ್ತಾನೆ, ಇಲ್ಲ ಇದಕ್ಕೆ ಏನಾದ್ರೂ ಒಂದು ದಾರಿ ಮಾಡ್ಲೇಬೇಕು ಅನ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಇನ್ನು ಈ ಕಡೆ ಅಮ್ಮು ಹೇಳ್ತಾ ಇರ್ತಾಳೆ, ಅಲ್ಲ ನಾನು ಇವಾಗ್ಲೇ ಹೋಗಿ ಅಪ್ಪನ ಹತ್ರ ಮಾತಾಡ್ಬೇಕು, ಹೌದು ಇಲ್ಲಾಂದ್ರೆ ಆಗಲ್ಲ, ನಾನು ಈಗ ಯಾಮರಿದ್ರೆ ಒಂದಿನ ನಂಗೆ ಅನಿಸ್ತದೆ ನಾನು ಪ್ರೀತಿ ಬಗ್ಗೆ ಮೊದಲೇ ಹೇಳ್ಬೇಕಿತ್ತು ಅಪ್ಪನ ಜೊತೆ ಅಂತ, ಪರವಾಗಿಲ್ಲ ಇವಾಗಲೇ ಹೋಗಿ ಅಪ್ಪನ ಹತ್ರ ಎಲ್ಲ ವಿಷಯನ ಹೇಳೋಣ ಅಂತ ಹೇಳಿ ಹೋಗ್ತಾಳೆ. ಆವಾಗ ಅಲ್ಲಿ ಮದ್ವೆ ಕಾರ್ಡ್ ರೆಡಿ ಆಗಿರ್ತದೆ. ಮದ್ವೆ ಕಾರ್ಡ್ ನೋಡಿ ಸೂರ್ಯಕಾಂತ್, ಚಂದ್ರಕಾಂತ್ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಇನ್ನು ಅವರೆಲ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ಇನ್ನು ಸೂರ್ಯಕಾಂತ್ ಹೇಳ್ತಾನೆ, ನೋಡು ಇನ್ನು 3 ದಿನದಲ್ಲಿ ನನ್ನ ಮಗಳು ಮದ್ವೆ, ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಈ ದಿನಕ್ಕೋಸ್ಕರ ನಾನು ಎಷ್ಟು ಕಾಯ್ತಿದ್ದೆ ಹೇಳ್ಕೊಂಡು ಮನೆಯವರೆಲ್ಲರೂ thanks ಮಾಡ್ತಾ ಇರ್ತಾರೆ. ಆವಾಗಲೇ ಅಮ್ಮು ಬರ್ತಾಳೆ. ಅಮ್ಮು ಜೊತೆನೂ ಮನೆಯವರೆಲ್ಲರೂ thanks ಮಾಡ್ತಾ ಇರ್ತಾರೆ, ತುಂಬಾ ಖುಷಿಯಾಗಿರ್ತಾರೆ, ಎಲ್ಲರೂ ಸಾಂಗ್ ಹೇಳಿ ಡ್ಯಾನ್ಸ್ ಮಾಡ್ತಾ ಖುಷಿಯಾಗಿ ಇರ್ತಾರೆ. ಇನ್ನು ಆ ಟೈಮಲ್ಲಿ ಸೂರ್ಯಕಾಂತಿಗೆ ಎದೆ ನೋವು ಬಂದು ಅವನು ಕುಸಿದು ಕೆಳಗೆ ಬೀಳ್ತಾನೆ. ಇನ್ನು ಅವರೆಲ್ಲ ಅವನನ್ನು ಉಪಚರಿಸ್ತಾ ಇರ್ತಾರೆ. ಇನ್ನು ಈ ಕಡೆ ಗಿರಿಜಾ ತುಂಬಾ ಖುಷಿಯಾಗಿ ಅಡುಗೆ ಮಾಡ್ತಾ ಇರ್ತಾಳೆ. ಪದ್ಯ ಹೇಳ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ತುಂಬಾ ಖುಷಿಯಾಗಿ ಅವಳ ಪಾಡಿಗೆ ಖುಷಿಯಿಂದ ಅಡುಗೆ ಮಾಡ್ತಾ ಇರ್ತಾಳೆ. ಅದು ಪಾಯಸ, ಸಾಂಬಾರ್, ಒಬ್ಬಟ್ಟು ಎಲ್ಲನೂ ಮಾಡ್ತಾ ಇರ್ತಾಳೆ. ಆವಾಗ ಅಲ್ಲಿಗೆ ಮೀನಾ ಬರ್ತಾಳೆ. ಮೀನಾ ಬಂದು ಕೇಳ್ತಾಳೆ, ಅತ್ತೆ ಏನತ್ತೆ ಇವತ್ತು ಇಷ್ಟು ಖುಷಿಯೊಂದು ಅಡುಗೆ ಮಾಡ್ತಿದ್ದೀರಾ, ತುಂಬಾ ಖುಷಿಯಾಗಿದ್ದೀರಾ, ಅಷ್ಟೇ ಅಲ್ಲ ರಾತ್ರಿ ಹೊತ್ತಿಗೆ ಪಾಯಸ ಒಬ್ಬಟ್ಟು ಎಲ್ಲ ಮಾಡ್ತಿದ್ದೀರಲ್ಲ, ಏನತ್ತೆ ಇವತ್ತು ಸ್ಪೆಷಲ್ ಅಂತ ಹೇಳ್ತಾಳೆ. ಆವಾಗ ಗಿರಿಜಾ ಹೇಳ್ತಾಳೆ, ಅಯ್ಯೋ ಮೀನಾ ಏನ್ ಗೊತ್ತಾ ಏನ್ ಗೊತ್ತಾ ಅದು ಅಂತ ಹೇಳುವಾಗಳಿಗೆ ನೆನಪಾಗುತ್ತೆ. ಇಲ್ಲ ಇಲ್ಲ ಮೀನನ ಹತ್ರ ಹೇಳ್ಬಾರ್ದು, ಮೀನನ ಹತ್ರ ಹೇಳಿದ್ರೆ ಅವಳು ಎಲ್ಲರ ಹತ್ರನೂ ಹೇಳ್ಕೊಂಡ್ ಬರ್ತಾಳೆ, ಇಲ್ಲ ಇಲ್ಲ ನಾನೇನಾದ್ರೂ ಸುಳ್ಳು ಹೇಳ್ಬೇಕು ಅಂತ ಹೇಳ್ತಾಳೆ. ಅದು ಏನ್ ಗೊತ್ತಾ, ಅವತ್ತು ನಾವು ಅಡ್ಗೆ ಮಾಡಿ ಅಂಗಡಿಗೆ ತಗೊಂಡೋಗಿ ಕೊಟ್ವಿ ಅಲ್ವಾ, ಅದೇ ರೀತಿ ಅಡುಗೆ ಇವತ್ತು ಮಾಡ್ಬೇಕಂತೆ ಇವ್ರು ಹೇಳಿದ್ರು ಗೊತ್ತಾ, ನಿಮ್ಮ ಮಾವ ಹೇಳಿದ್ರು ನಿನ್ನ ಅಡುಗೆ ತುಂಬಾ ಚೆನ್ನಾಗಿತ್ತು, ಇವತ್ತು ಇದೇ ರೀತಿ ಮಾಡು ಅಂತ ಹೇಳಿದ್ರು ಅಂತ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಓ ಹೌದಾ, ಅತ್ತೆ, ನಿಮ್ಗೆ ನಮ್ಮ ರೋಡ್ ಹತ್ರ ಒಂದು ಆಲದ ಮರ ಇದೆ ಗೊತ್ತಾ ಅಂತ ಕೇಳ್ತಾಳೆ. ಅದಕ್ಕೆ ಗಿರಿಜಾ ಹೇಳ್ತಾಳೆ, ಹೌದು, ಆಲದ ಮರ ಪಕ್ಕದಲ್ಲಿ ಒಂದು ಗಣಪತಿ ದೇವಸ್ಥಾನ ಇದೆ, ಅದು ಗೊತ್ತಾ ಕೇಳ್ತಾಳೆ. ಹೌದು ಇದೆ ಅಲ್ವಾ, ಗಣಪತಿ ದೇವಸ್ಥಾನದ ಸತ್ಯ ಹೋಗಿ ಹೇಳ್ತಿದ್ದೇನೆ, ನೀವಂತೂ ಹೇಳ್ತಿರೋದು ಸುಳ್ಳು, ಅಪ್ಪಟ ಸುಳ್ಳು, ಇದಾಗೋಕ್ ಸಾಧ್ಯನೇ ಇಲ್ಲ. ಅತ್ತೆ ನಿಜ ಹೇಳ್ತೀರಾ ಇಲ್ವಾ? ನಿಜ ಹೇಳಿಲ್ಲ ಅಂದ್ರೆ ನಾನು ನಿಮ್ಮ ಹತ್ರ ಮಾತಾಡಲ್ಲ ನೋಡಿ, ಈ ಕ್ಷಣದಿಂದ ನಾನು ನಿಮ್ಮ ಹತ್ರ ಮಾತಾಡಲ್ಲ ಅಂತ ಹೇಳ್ತಾಳೆ. ಆವಾಗ ಗಿರಿಜಾ ಹೇಳ್ತಾಳೆ, ಅಯ್ಯೋ ಮೀನಾ, ಅದೇನಂದ್ರೆ ಇವತ್ತು ಇವ್ರು ನಂಗೆ ಹೇಳಿದ್ರು ನೀ ತುಂಬಾ ಚಂದ ಕಾಣಿಸ್ತಿದ್ಯಾ, ತುಂಬಾ ಸುಂದರವಾಗಿ ಕಾಣಿಸ್ತಾ ಇದ್ಯಾ ಅಂತ ಹೇಳಿದ್ರು ಕಣೆ, ಅದಕ್ಕೋಸ್ಕರ ನಾನು ಅವ್ರಿಗೆ ಇಷ್ಟದ ಅಡುಗೆ ಎಲ್ಲ ಮಾಡಿದ್ದೇನೆ ಅಂತ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಹೌದಾ ಅತ್ತೆ, ಅಯ್ಯೋ ಹಾಗೇನಾದ್ರೂ ಆಗಿದ್ರೆ ನಾನು ಡೈಲಿ ಈ ಥರದೇ ಅಡುಗೆ ಮಾಡಬೇಕಿತ್ತು, ಯಾಕಂದ್ರೆ ನಿಮ್ಮ ಮಗ ನನಗೆ ಡೈಲಿ ಹೇಳ್ತಾನೆ ನೀನೆಷ್ಟು ಸುಂದರವಾಗಿ ಕಾಣಿಸ್ತಿದ್ಯಾ ಹೇಳ್ಕೊಂಡು ಡೈಲಿ ಹೇಳ್ತಾನತ್ತೆ ಅಂತ ಹೇಳ್ತಾರೆ. ಇನ್ನು ಅವರೆಲ್ಲ ತುಂಬಾ ಖುಷಿಯಾಗಿರ್ತಾರೆ. ಇನ್ನು ಬಡಿಸ್ತಾ ಇರ್ತಾರೆ ಮನೆಯವರೆಲ್ರಿಗೂ. ಆಗ ಮನೆಯವರೆಲ್ಲರೂ ಹೇಳ್ತಾರೆ, ರಕ್ಷಾ ಹೇಳ್ತಾಳೆ, ಅಮ್ಮ ಏನಮ್ಮ ರಾತ್ರಿ ಹೊತ್ತು ಇಷ್ಟು ಒಳ್ಳೆ ಅಡುಗೆ ಮಾಡಿದ್ಯಾ, ಅದು ಇಷ್ಟೆಲ್ಲ ವೆರೈಟೀಸ್ ಮಾಡಿದ್ಯಾ, ಏನ್ ಸ್ಪೆಷಲ್ ಅಂತ ಹೇಳ್ತಾರೆ. ಇನ್ನು ಮನೆಯವರೆಲ್ಲರೂ ಖುಷಿಯಾಗಿ ಊಟ ಮಾಡ್ತಾ ಇರ್ತಾರೆ. ಆಗ ವಲ್ಲಭ ಹೇಳ್ತಾನೆ, ನಂಗೆ ಗೊತ್ತಾಯ್ತು ಅಮ್ಮ ಯಾಕೆ ಇವತ್ತು ಇಷ್ಟೊಂದು ಅಡುಗೆ ಮಾಡಿದಾರೆ ಅಂತ ಹೇಳಿ ನಂಗೆ ಗೊತ್ತಾಯ್ತು. ನಾಳೆ ಹೇಗೋ ಮಾಧವಣ್ಣ ನನಗೆ ಹುಡುಗಿ ನೋಡ್ಲಿಕ್ಕೆ ಹೋಗ್ತಿದ್ದೇವಲ್ಲ, ಆ ಖುಷಿಗೆ ಅಡುಗೆ ಮಾಡಿದ್ದಾರೆ, ನಂಗೆ ಗೊತ್ತಾಯ್ತು ಅಂತ ಹೇಳ್ತಾರೆ. ಆಗ ಗಿರಿಜಾ ಹೇಳ್ತಾಳೆ, ಹೌದು ಅದಕ್ಕೂ ಸೇರಿಸಿ ಅಡುಗೆ ಮಾಡಿದ್ದು ಅಂತ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಹೌದಾ, ಹಾಗಾದ್ರೆ ಈ ರೀತಿ ಅಡುಗೆ ಮಾಡ್ಲಿಕ್ಕೆ ಮೂಲ ಕಾರಣ ಏನು, ಹಾಗಾದ್ರೆ ಏನೋ ಕಾರಣ ಇರ್ಬೇಕಲ್ವಾ ಅತ್ತೆ ಅಂತ ಹೇಳ್ತಾಳೆ. ಆವಾಗ ನಂದ ಹೇಳ್ತಾನೆ, ಏನಂದ್ರಂತೆ ಹುಡುಗನ ಕಡೆಯವರು ಅಂತ ಹೇಳ್ತಾಳೆ. ಆವಾಗ ಗಿರಿಜನ್ ಖುಷಿ ಆಗುತ್ತೆ. ಗಿರಿಜಾ ಅಂದ್ಕೋತಾಳೆ, ಅಂದ್ರೆ ಇವರಿಗೆಲ್ಲ ವಿಷಯ ಗೊತ್ತಿದೆ ಅಂತ ಹೇಳಿ. ಆಗ ಗಿರಿಜಾ ಹೇಳ್ತಾಳೆ, ಹುಡುಗನ ಕಡೆಯವರು ತುಂಬಾ ಇಷ್ಟ ಆಯ್ತಂತೆ, ಅಷ್ಟೇ ಅಲ್ಲ 3 ದಿನದಲ್ಲಿ ಮದ್ವೆ ಅಂತೆ ಅಂತ ಹೇಳ್ತಾಳೆ. ಆಗ ನಂದ ಹೇಳ್ತಾನೆ, ಹೌದಾ, ಹುಡುಗನ ಕಡೆ ಸಂಬಂಧ ಎಲ್ಲ ವಿಚಾರಿಸಿದ್ರ, ಅವ್ರ ಅಪ್ಪ ಅಮ್ಮ ಹೇಗಂತೆ, ನಾವ್ ಹೇಳಿದ್ರೆ ಅವ್ರು ಕೇಳೋ ಪರಿಸ್ಥಿತಿಯಲ್ಲಿ ಇಲ್ಲ, ಒಂದು ಒಳ್ಳೆ ಕಡೆಯಿಂದ ಸಂಬಂಧ ಆಗಿ ಒಳ್ಳೆ ಕಡೆಯಲ್ಲಿ ಇದ್ರೆ ಸಾಕು ಅವಳು ಅಂತ ಹೇಳ್ತಾರೆ. ಆಗ ಗಿರಿಜನ್ ತುಂಬಾ ಖುಷಿ ಆಗುತ್ತೆ. ಇನ್ನು ಮನೆಯವರೆಲ್ರಿಗೂ ಅರ್ಥ ಆಗುತ್ತೆ, ಓ ಅಮ್ಮುಗೆ ಮದ್ವೆ ಫಿಕ್ಸ್ ಆಯ್ತಲ್ಲ, ಅದಕ್ಕೆ ಇಷ್ಟೊಂದು ವೆರೈಟಿ ಅಡುಗೆ ಮಾಡಿದ್ದಾರೆ ಅಂತ ಹೇಳಿ ಗೊತ್ತಾಗುತ್ತೆ. ಇನ್ನು ಮನೆಯವರೆಲ್ಲರೂ ಖುಷಿಯಾಗಿ ಊಟ ಮಾಡ್ತಾರೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.